ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಬರೋಣ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮದುವೆ ಎಲ್ಲ ಆಗಿ ಮನೆಗೆ ಬರ್ತಾರೆ. ಕಲ್ಯಾಣಿ ಅಮ್ಮ ಎಲ್ಲರೂ ಮನೆಗೆ ಕರ್ಕೊಂಬರ್ತಾರೆ. ಬನ್ನಿ ಫಸ್ಟು ದೇವ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕರ್ಕೊಂಬರ್ತಾರೆ. ಹೋಗಮ್ಮ ಪ್ರೇಮ, ಪೂಜೆ ಮಾಡು ಅಂತ ಹೇಳ್ತಾರೆ. ಯಾಕೆ ಹೀಗಿದೆಯಾ, ಡಲ್ಲಾಗಿದೆಯಲ್ಲ ಅಂತ ಕೇಳ್ತಾರೆ. ಆಗ ಕಲ್ಯಾಣಿ ಅಮ್ಮ, ಓ ಕಾವ್ಯ, ನೀನು ತಾನೇ ಇರಿ ಸೊಸೆ ಈ ಮನೆಗೆ, ಈ ಮನೆ ದೊಡ್ಡ ಮಗ ಮಾದೇವ ಅಲ್ವಾ, ಫಸ್ಟ್ ನೀನು ಪೂಜೆ ಮಾಡಮ್ಮ, ಆಮೇಲೆ ಪ್ರೇಮ ಪೂಜೆನ ಮಾಡ್ತಾಳೆ ಅಂತ ಹೇಳ್ತಾರೆ. ಇಲ್ಲ, ನನಗಾಗಲ್ಲ, ನನಗೆ ತುಂಬ ಟಯರ್ಡ್ ಆಗಿದೆ, ನನಗೆ ಪೂಜೆ ಮಾಡೋಕ್ಕೆ ಮನಸ್ಸಿಲ್ಲ ಅಂತ ಹೇಳ್ತಾರೆ. ಅದಕ್ಕೂ ಕೂಡ ಕಲ್ಯಾಣಿ ಅಮ್ಮ ಏನು ಪಾಪ ಮಾತಾಡಲ್ಲ, ಎಲ್ಲ ಪರಿಸ್ಥಿತಿಗೆ ಅನುಗುಣವಾಗಿ ನಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರ ಮನಸ್ಸಲ್ಲೇ ಸಮಾಧಾನ ಮಾಡ್ಕೋತೇನೆ. ಪರವಾಗಿಲ್ಲ, ಪೂಜೆ ಮಾಡಿಬಿಟ್ಟು ಹೋಗ್ಬಿಟ್ಟು ರೆಸ್ಟ್ ಮಾಡು ನಿನ್ನ ರೂಮ್ಗೆ, ಇನ್ನೇನು ನಾನು ನಿನ್ನ ಕರೆಯಲ್ಲ ಅಂತ ಹೇಳ್ತಿರ್ತಾರೆ. ಇಲ್ಲ, ನನಗಾಗದೇ ಇಲ್ಲ ಅಂತ ಹೇಳ್ತಿರ್ತಾರೆ. ಆಗ ಪ್ರೇಮ, ಅತ್ತೆ ಅಷ್ಟೊಂದು ಹೇಳ್ತಿದ್ದಾರೆ ತಾನೆ, ಬಾ ಸುಮ್ಮನೆ ಪೂಜೆ ಮಾಡು, ದೀಪ ಕಚ್ಚು ಅಂತ ಹೇಳ್ಬಿಟ್ಟು ಪ್ರೇಮ ಕಾವ್ಯಗೆ ಹೇಳ್ತಾರೆ. ಹ್ಞೂ ಸರಿ ಆಯಿತು, ಕಚ್ತೀನಿ ಅಂತ ಹೇಳ್ಬಿಟ್ಟು ಬಂದು ಕಚ್ತಾಳೆ. ಏನೋ ಒಟ್ಟಿನಲ್ಲಿ ಪೂಜೆ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಬಂದು ಪೂಜೆ ಮಾಡಿ ಗಂಧಗಡ್ಡಿ ಕಚ್ಚಲ್ಲ, ಏನು ಕಚ್ಚಲ್ಲ, ಹಾಗೆ ಹೋಗಿ ನಿಂತ್ಕೊಬಿಡ್ತಾಳೆ. ಏನಿದು ಹಿಂಗೆ ನಿಂತಿದ್ದಾಳಲ್ಲ ಅಂತ ಅನ್ಕೋತಿರ್ತಾರೆ ಕಲ್ಯಾಣಿ ಅಮ್ಮ. ಆಗ ಇಬ್ಬರು ಕೂಡ, ಇಬ್ಬರು ಸೊಸೆಂದಿರು ಕೂಡ ಸೇರ್ನ ಹೊತ್ತು ಮನೆ ಒಳಗೆ ಬಂದಿರ್ತಾರೆ ಪ್ರೇಮ ಮತ್ತು ಕಾವ್ಯ. ಅದನ್ನು ಮಹೇಶ್ವರಿ ಬಂದು ನೋಡಿ ಫುಲ್ಲು ಸಿಟ್ಟಾಯ್ತಾಳೆ. ಎಲ್ಲೇ ಅವರು ಅಂತ ಹೇಳ್ತಾರೆ. ಕಲ್ಯಾಣಿ ದೊಡ್ಡಮ್ಮ ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ದೇವ್ರ ಕೋಣೆಗೆ ಕರ್ಕೊಂಡು ಹೋಗಿದ್ದಾರಮ್ಮ. ಅವರು ಯಾಕೆ ಒಳಗಡೆ ಹೋಗಕ್ಕೆ ಬಿಟ್ಟೆ, ಹಾಂ ಅವ್ಳಿಗೆ ಎಷ್ಟು ಧೈರ್ಯ, ಮಾಡ್ತೀನಿ ತಡಿ ಅಂತ ಹೇಳ್ಬಿಟ್ಟು ಮಹೇಶ್ವರಿ ಕೋಪದಿಂದ ಒಳಗಡೆ ಬರ್ತಾರೆ. ಆಗ ಕಲ್ಯಾಣಿ ಅಮ್ಮ, ಪ್ರೇಮ ನೀನು ಪೂಜೆ ಮಾಡಮ್ಮ, ನೀನು ಇನ್ನೊಂದು ದೀಪ ಕಚ್ಚಮ್ಮ ಅಂತ ಹೇಳ್ತಾರೆ. ಆಗ ಪ್ರೇಮ ದೀಪ ಕಚ್ಚಕ್ಕೆ ಅಂತ ಹೋಗ್ತಾರೆ. ನಿಲ್ಸೆ, ನಿನ್ನನ್ನು ಯಾರೇ, ನಿನಗೆ ಎಷ್ಟು ಏನು ಯೋಗ್ಯತೆ ಇದೆ ಪೂಜೆ ಮಾಡೋಕ್ಕೆ ಈ ಮನೆಯಲ್ಲಿ ದೀಪ ಕಚ್ಚಕ್ಕೆ, ಹಾಂ ನಿನಗೆ ಏನು ಯೋಗ್ಯತೆ ಇದೆ ಅಂತ ಹೇಳ್ಬಿಟ್ಟು ಈ ಮನೇಲಿ ದೀಪ ಬೆಳಗಕ್ಕೆ ಅಂತ ಹೋಗ್ತಿದ್ಯಾ, ನೀನು ಯಾರು ಇಲ್ಲಿ ದೀಪ ಕಚ್ಚಕ್ಕೆ ಹೇಳಿರೋದು ಅಂತ ಹೇಳ್ತಾರೆ. ಯಾಕೆ ಮಹೇಶ್ವರಿ ಹೀಗೆ ಮಾತಾಡ್ತಾ ಇದೀಯಾ? ಹಾಂ ಪ್ರೇಮನೂ ಕೂಡ ನಿನ್ನ ಸೊಸೆ ಅಲ್ವಾ? ನಾನು ಯಾವತ್ತೂ ಕೂಡ ನನ್ನ ಸೊಸೆ ಅಂತ ಅವಳು ಒಪ್ಕೊಳ್ಳೋದಿಲ್ಲ. ನಾನು ಸುಳ್ಳು ಹೇಳಿ ನನ್ನ ಮಗನ ಕೈಲಿ ತಾಳಿನ ಕಟ್ಟಿಸ್ಕೊಂಡಿದ್ದಾಳೆ, ಅದರಲ್ಲಿ ನಾನು ಅವಳನ್ನ ಸೊಸೆ ಅಂತ ಒಪ್ಪಿಸ್ಕೊಳ್ಳ ಒಪ್ಕೊಳ್ಳಲ್ಲ. ಇವಳ ಬಣ್ಣನ ಬಯಲು ಮಾಡೇ ಮಾಡ್ತೀನಿ. ಇವ್ಳು ನನ್ನ ಮಗನಿಂದ ಮೋಸದಿಂದ ತಾಳಿನ ಕಟ್ಟಿಸ್ಕೊಂಡಿದ್ದಾಳೆ, ಎಷ್ಟೆಷ್ಟು ಸುಳ್ಳು ಹೇಳಿ ಮೋಸ ಮಾಡಿದ್ದಾಳೆ. ಹಾಂ ಇಂಥ ದಡ್ಡಿನ ನನ್ನ ಮಗನ್ನ ನಾನು ಸೊಸೆ ಅಂತ ನಾನು ಒಪ್ಕೋಬೇಕಾ? ಯಾವುದೇ ಕಾರಣಕ್ಕೂ ಕೂಡ ನಾನು ಒಪ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಆಗ ಕಾವ್ಯದಿದ್ದು, ಏನ್ರಿ ಏನು ಮಾತಾಡ್ತಿದ್ದೀರಾ, ಮಾಡೋದೆಲ್ಲ ತಪ್ಪು, ನಿಮ್ಮ ಮಗನ ಕಡೆ ಇದ್ದು ಈಗ ನನ್ನ ಅಕ್ಕನ ಬ್ಲೇಮ್ ಮಾಡ್ತಿದ್ದೀರಾ, ಸರಿಯಾಗಿ ಮಾತಾಡಿ, ನನ್ನ ಅಕ್ಕಂದು ಏನೂ ತಪ್ಪಿಲ್ಲ, ತಪ್ಪಿರೋದಿಲ್ಲ ನಿನ್ನ ಮಗಂದೇ ಅಂತ ಹೇಳ್ತಾರೆ. ಏನೇ ಆದರೂ ಕೂಡ ನಾನು ಯಾವುದೇ ಕಾರಣಕ್ಕೂ ನಾನು ಇವಳನ್ನ ಸೊಸೆ ಅಂತ ನಾನು ಒಪ್ಕೊಳ್ಳಲ್ಲ, ಇವಳ ಬಣ್ಣನ ಬಯಲು ಮಾಡೇ ಮಾಡ್ತೀನಿ, ಇವಳನ್ನ ಇಲ್ಲಿಂದ ಕಳಿಸೇ ಕಳಿಸ್ತೀನಿ ನನ್ನ ಮಗನ ಜೀವನದಿಂದ, ಯಾವುದೇ ಕಾರಣಕ್ಕೂ ನನ್ನ ಮಗನ ಜೊತೆ ಬಾಳೋದಕ್ಕೆ ಬಿಡಲ್ಲ. ಇಲ್ಲಿವರೆಗೂ ಕಲ್ಯಾಣ ಮಂಟಪದಲ್ಲಿ ನಿನ್ನ ಆಟ ನಡೆದಿರ್ಬೋದು, ಇನ್ಮೇಲೆ ಈ ಮನೇಲಿ ನಡೆಯೋದು ನನ್ನ ಆಟ, ನಿನಗೆ ನೆನಪಿರಲಿ, ನಾನು ಪ್ರತಿ ಕ್ಷಣ ನನ್ನ ಕೊಡೋ ಕಾಟನ ನೀನು ತಪ್ಪಿಸ್ ತಪ್ಪಿಸ್ಕೊಳ್ಳೋಕ್ಕೆ ಆಗಲ್ಲ ಈ ಮನೆಯಲ್ಲಿ ಅಂತ ಹೇಳ್ತಿರ್ತಾರೆ. ಎಲ್ರಿಗೂ ಕೂಡ ಅವ್ರ ಮಾತನ್ನು ಕೇಳಿ ಸ್ವಲ್ಪ ಶಾಕ್ ಶಾಕ್ ಆಗ್ತಾರೆ. ನೋಡೇ, ಒಂದು ತಿಳ್ಕೊ, ನೀನು ಯಾವತ್ತೂ ಕೂಡ ನನ್ನ ಸೊಸೆ ಆಗೋದಕ್ಕೆ ಸಾಧ್ಯ ಇಲ್ಲ. ನಿನ್ನನ್ನು ಈ ಮನೆಯಿಂದ ನಾನು ಓಡಿಸೇ ಓಡಿಸ್ತೀನಿ, ನಾನು ಈ ದೇವ್ರ ಮುಂದೆ ಪ್ರತಿಜ್ಞೆ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಆಗ ಪ್ರೇಮಗೆ ಫುಲ್ಲು ಭಯ ಆಗುತ್ತೆ. ಏನಪ್ಪ ಇದು ಈಗ ಮಾತಾಡ್ತಿದ್ದಾರೆ ಅಂತ ಅರ್ಥ ಮಾಡ್ಕೊ, ನಿನ್ನ ಬಣ್ಣನ ಬಯಲು ಮಾಡಿ ಈ ಮನೆಯಿಂದ ಆಚೆ ಕಳಿಸಿದ ಮೇಲೇ ನನಗೆ ಸಮಾಧಾನ ಆಗೋದು, ಈ ದೇವ್ರ ಮುಂದೆ ನಾನು ಪ್ರತಿಜ್ಞೆ ಮಾಡಿ ಹೇಳ್ತಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಕಲ್ಯಾಣಿ ಅಮ್ಮ, ಮಹೇಶ್ವರಿ ನಿಂತ್ಕೊಳ್ಳಮ್ಮ, ಯಾಕೆ ಆಡ್ತಿದ್ಯಾ, ನಿಂತ್ಕೋ ಅಂತ ಹೇಳ್ತಾರೆ. ಪ್ರೇಮ, ನೀನು ಏನು ಬೇಜಾರು ಮಾಡ್ಕೋಬೇಡ ಆಯಿತಾ, ಅವರು ತುಂಬಾ ಒಳ್ಳೆಯವರು, ಸ್ವಲ್ಪ ಈಗ ಕೋಪದಲ್ಲಿದ್ದಾರೆ, ನೀನೆಂತ ಅಪ್ಪಟ ಅಪರಂಜಿ ಅನ್ನೋದು ಅವ್ರಿಗೆ ಇನ್ನೂ ತಿಳಿಲಿಲ್ಲ, ತಿಳಿದಾಗ ಅವರೇ ನಿನ್ನ ಒಪ್ಕೋತಾರೆ ಆಯಿತಾ, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಮ್ಮ, ಸ್ವಲ್ಪ ಕಾಲಾವಕಾಶ ಕೊಡು ಅಂತ ಹೇಳ್ಬಿಟ್ಟು ಪೂಜೆನ ಮಾಡು ನೀನು ಅಂತ ಹೇಳ್ಬಿಟ್ಟು ಪ್ರೇಮ ಕೈಲಿ ದೀಪನ ಕಚ್ಚಿಸ್ತಾನೆ. ದೇವರೇ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ನನ್ನ ತಪ್ಪನ್ನೆಲ್ಲ, ಈ ಮನೇಲಿ ಸುಖ ಶಾಂತಿ ನೆಮ್ಮದಿ ಯಾವಾಗಲೂ ತುಂಬಿ ತುಳುಕೋ ಥರ ಮಾಡಪ್ಪ ದೇವ್ರೆ, ನಾನು ಏನೇ ಕಷ್ಟ ಪರಿಸ್ಥಿತಿ ಬಂದರೂ ಕೂಡ ನಾನು ಅದನ್ನು ಎದುರಿಸಿ ನಿಲ್ಲುವಂತಹ ಶಕ್ತಿ ನೀನು ನನಗೆ ಕೊಡು ದೇವ್ರೆ ಅಂತ ಬೇಡ್ಕೋತಾ ಇರ್ತಾರೆ ಮನಸ್ಸಲ್ಲಿ. ಹಾಗೆಯೇ ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಎಲ್ಲ ಮಾಡಿ ರಾಮ್ಗೆ ಹಾಗೆ ಮನೆಯವ್ರಿಗೆ ಎಲ್ರಿಗೂ ಕೂಡ ಕೊಡ್ತಾರೆ ಪ್ರೇಮ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ರಾಮ್, ನಾನು ನಿನಗೆ ತಕ್ಕ ಹೆಂಡತಿಯಾಗಿ ಮನೇಲಿ ಬಾಳ್ತೀನಿ ಅಂತ ಮನಸ್ಸಲ್ಲಿ ಹಾಗೆ ಅನ್ಕೋತಿರ್ತಾರೆ. ನಂತರ ಕ ಪೂಜೆ ಎಲ್ಲ ಆದಮೇಲೆ ಕಲ್ಯಾಣಿ ಅಮ್ಮ ಇದ್ದಿದ್ದು, ರಾಮ್ ನಿನಗೆ ಮೊದಲು ಕಟ್ಟಿದ್ನಲ್ಲಮ್ಮ ಆ ಮಾಂಗಲ್ಯನ ಬಿಚ್ಬಿಟ್ಟು ದೇವ್ರ ಮುಂದೆ ಇಡು ಅಂತ ಹೇಳ್ತಿರ್ತಾರೆ. ಯಾಕೆ ಏನು ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಪ್ರೇಮ ಏನು ಮಾತಾಡಲ್ಲ, ಹಾಗೆ ನಿಂತಿರ್ತಾರೆ. ಆಗ ಮಾಂಗಲ್ಯನ ಬಿಚ್ಚಿಡು ದೇವ್ರ ಮುಂದೆ ಅಂತ ಹೇಳ್ತಾರೆ. ಮಾಂಗಲ್ಯನ ಫಸ್ಟ್ ಅವ್ರು ಕಟ್ಟಿದ ಅರಿಶಿನ ಕೊಂಬನ್ನ ಬಿಚ್ಚಿಬಿಟ್ಟು ಹೇಳ್ತಾರೆ. ನಂತರ ಶ್ರೀಧರ್ ಅವ್ರಿಗೆ ಅವ್ರ ಸ್ನೇಹಿತರು ಕಾಲ್ ಮಾಡ್ತಿರ್ತಾರೆ. ಏನಪ್ಪ ಹೀಗಾಗ್ಬಿಡ್ತು, ನಾನು ರಾಮ್ ತುಂಬ ಒಳ್ಳೆ ಹುಡುಗ ಅಂದ್ಕೊಂಡಿದ್ದೆ, ಸತ್ಯ ಎಲ್ಲ ಗೊತ್ತಾಯಿತು ಕೇಳ್ಪಟ್ಟೆ ಅಂತ ಹೇಳ್ತಾರೆ. ಏನು ಅಂತ ಹೇಳಿದಾಗ, ನಾನು ತುಂಬ ಒಳ್ಳೆ ಹುಡುಗ ಅಂದ್ಕೊಂಡಿದ್ದೆ, ಹಿಂಗಾಗ್ಬಿಡ್ತಂತೆ, ಮಹಾದೇವ ಮದುವೆ ಬೇಕಾದ ಹುಡುಗಿನ ಇವನು ಮದುವೆ ಆಗ್ಬಿಟ್ನಂತೆ, ಎಂಥ ಕೆಲಸ ಆಯಿತು, ಹ್ಞೂ ಕಣಪ್ಪ ಏನು ಮಾಡೋದು ಅಂತ ಅಂತಾರೆ. ಆಗ ಅಲ್ಲೇ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಆಗ ಕಲ್ಯಾಣಿ ಬಂದ್ಬಿಟ್ಟು ಕೇಳ್ತಾರೆ, ಯಾಕೆ ಶ್ರೀಧರ ಏನಾಯಿತು ಅಂತ ಕೇಳ್ತಾರೆ. ಏನಿಲ್ಲ, ಹಿಂಗೆಲ್ಲ ಕೇಳಿದರು, ಆಗಿದ್ದೆಲ್ಲ ಒಳ್ಳೇದಕ್ಕೆ, ಇನ್ನು ನನ್ನ ಮಕ್ಕಳು ಚೆನ್ನಾಗಿರೋ ಖುಷಿಯಾಗಿರೋದನ್ನು ನಾವು ನೋಡಬೇಕು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹಾದೇವರು ಕೂಡ ನಡೆದಿದ್ದ ಘಟನೆಗಳನ್ನೆಲ್ಲ ನೆನೆಸ್ಕೊಂಡು ಇರ್ತಾರೆ. ರಾಮ್, ಇಲ್ಲ ದೊಡಮ್ಮ, ನಾನೇನು ತಪ್ಪು ಮಾಡಿಲ್ಲ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತಾರೆ. ಪ್ರೇಮ್ ಅವರು, ಇಲ್ಲ ರಾಮೇ ನಂಗೆ ತಳಿ ಕಟ್ಟಿದ್ದು ಅಂತ ಹೇಳ್ತಾರೆ. ಕಲ್ಯಾಣಿ, ನೀನಿಲ್ಲ ಮದುವೆ ಆಗಬೇಕು ಇವಳನ್ನೇ ಅಂತ ಹೇಳಿದನ್ನೆಲ್ಲ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಆಗ ಕಲ್ಯಾಣಿ ಬಂದು ಕೇಳ್ತಾರೆ, ಮಹಾದೇವ ಏನಿದು, ಏನು ಯೋಚನೆ ಮಾಡ್ತಿದ್ಯಾ, ನನಗೆ ಗೊತ್ತಾಯಿತು ನಿನ್ನ ಪರಿಸ್ಥಿತಿ ಏನಿದೆ ಹೆಂಗೆ ಅಂತ, ಹಳೆದನ್ನೆಲ್ಲ ನೀನು ನೆನ್ಸ್ಕೊತಿದ್ಯಾ? ಹೌದಮ್ಮ, ಆದರೆ ಎಲ್ಲ ಬಿಟ್ಟಾಕೋ ಆಯಿತು, ಆಗೋದೆಲ್ಲ ಒಳ್ಳೇದಕ್ಕೇ ಆಯಿತಾ, ಈಗ ಮುಂದಿಂದನ್ನು ನೋಡ್ಕೋಬೇಕು. ಅಣ್ಣ ನಮಗಿಬ್ರು ಕೂಡ ಇಬ್ಬರು ಹೆಣ್ಮಕ್ಳು ಮದುವೆ ಮಾಡಿ ಕೊಟ್ಟಿದ್ದಾರೆ, ಸೊ ಅವ್ರನ್ನ ನಾವು ಖುಷಿಯಾಗಿ ನೋಡ್ಕೋಬೇಕಾಯ್ತು ನಮ್ಮ ಧರ್ಮಪ್ಪ, ನೀನು ಕೂಡ ರಾಮ್ ಮೇಲೆ ದ್ವೇಷ ಮಾಡಬೇಡ ಅಂತಾರೆ. ಅಯ್ಯೋ ಇಲ್ಲಮ್ಮ, ನಾನು ಯಾಕೆ ರಾಮ್ ಮೇಲೆ ದ್ವೇಷ ಮಾಡಿ, ಏನೋ ಪರಿಸ್ಥಿತಿ ಕಟ್ಬಿದ್ದು ಹಾಗೆ ಮಾಡಿದ್ದಾನೆ ಅಷ್ಟೇ ಬಿಡಿ, ಅವನೇ ಸರಿಯಾಗ್ತಾನೆ, ಅವನು ಯಾರಿಗೂ ಕೂಡ ಕೆಟ್ಟದ್ದು ಮಾಡಬೇಕು ಅಂತ ಅವನು ಯಾವತ್ತೂ ಬಯಸಿಲ್ಲ. ಇನ್ನೊಂದಪ್ಪ, ಕಾವ್ಯ ಏನೇ ಬೈದ್ರು ಅಂದರೂ ಕೂಡ ನೀನೇನು ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳ್ತಾರೆ. ಸರಿ ನಮ್ಮ ಆಯಿತು ಅಂತ ಹೇಳ್ತಾರೆ. ಆಗ ರಾಮ್ ಒಂದು ಕಡೆ ನಿಂತ್ಕೊಂಡು ಹಾಗೆ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಮಹೇಶ್ವರಿ ಬರ್ತಾರೆ. ಏನು ಮಗನೇ ಇಂಥ ಕೆಲಸ ಮಾಡಿಬಿಟ್ಟೆ, ನಾನು ಎಷ್ಟು ಹೇಳಿದ್ರು ಕೂಡ ನಿನಗೆ ಅರ್ಥನೇ ಆಗಲಿಲ್ಲಲ್ವ, ನಿನಗೆ ಎತ್ತ ಅಮ್ಮಂಗಿಂತ ನಿನಗೆ ದೊಡ್ಡಮ್ಮನೇ ಹೆಚ್ಚಾಗೋಯ್ತಾ ಅಂತ ಹೇಳ್ತಿರ್ತಾರೆ ಕಿಟ್ಟಿ. ನೋಡ್ದ ರಾಮ್, ನಿನ್ನ ಬಾಳನ್ನೇ ಹಾಳು ಮಾಡಿದ್ರು ನಿಮ್ಮ ದೊಡ್ಡಮ್ಮ, ಅವರು ನೀನು ಏನೇ ಇದ್ರು ಕೇಳ್ತೀಯ ಅಂತ ಹೇಳ್ಬಿಟ್ಟು ನಿನ್ನ ಬಾಳಿಗೆ ಕಲ್ಲಾಕ್ಬಿಟ್ರಲ್ಲ ಅಂತ ಹೇಳ್ತಾರೆ. ಮಮ್ಮ ಹಿಂಗೆಲ್ಲ ನೀವು ಮಾತಾಡ್ಬಿಡಿ, ಈ ಥರ ದೊಡ್ಡಮ್ಮನ ಬಗ್ಗೆ ಕೆಟ್ಟದಾಗ ಮಾತಾಡ್ತಿದ್ರೆ ನೀವು ನನ್ನ ಜೊತೆ ಮಾತಾಡಲೇಬೇಡಿ, ನಿಮ್ಮ ಪಾಟಿಗೆ ನೀವು ನಿಂತ್ಬಿಡಿ, ನಾನು ನಿಮ್ಮನ್ನು ಯಾರೂ ಕೂಡ ಮಾತಾಡ್ಸೋದಿಲ್ಲ, ಇದೇ ಲಾಸ್ಟು. ಏನೇ ಡಿಸಿಷನ್ ತೊಗೊಂಡಿದ್ರು ಅವರು ಅವ್ರ ನಿರ್ಧಾರನ ತೊಗೊಂಡಿದ್ದಾರೆ. ಅವ್ರಿಗೂ ಕೂಡ ಪ್ರೇಮ ಹೇಳಿದ ಸತ್ಯ ಅಲ್ಲ, ಅವ್ರಿಗೆ ಸತ್ಯ ಅನಿಸಿದೆ, ಅದು ಬಿಟ್ಟು ಬೇರೆ ಇನ್ನೇನಿಲ್ಲ, ಅವ್ರು ಬೇರೆ ಇನ್ಯಾವ ಉದ್ದೇಶನೂ ಇಲ್ಲ ಅಂತ ಹೇಳ್ತಾರೆ. ನನಗೆ ಒಂದು ದೊಡ್ಡಮ್ಮನೇ ಹೆಚ್ಚು, ದೊಡ್ಡಮ್ಮ ಏನೇ ತೊಗೊಂಡ್ರು ನಾನು ಒಳ್ಳೇದಕ್ಕೆ ತೊಗೊಂಡಿರ್ತಾರೆ ಅಂತ ಹೇಳ್ತಾರೆ ಮಹೇಶ್ವರಿ. ಅಯ್ಯೋ ಇವ್ನಿಗೆ ಯಾವಾಗ ನಾನು ಅರ್ಥ ಆಗೋದು, ಬಟ್ ಒಂದಂತೂ ತಿಳ್ಕೊ, ಯಾವುದೇ ಕಾರಣಕ್ಕೂ ನಾನು ಪ್ರೇಮನ ಸುಮ್ಮನೆ ಬಿಡಲ್ಲ, ಕಂಡಿಡ್ದೇ ಇಡ್ತೀನಿ. ಫಸ್ಟು ನಿನ್ನ ಮೆಸೇಜ್, ನಿನ್ನ ಫೋನಿಗೆ ಯಾರು ಮೆಸೇಜ್ ಕಳಿಸಿದ್ದು ಅಂತ ಎಲ್ಲ ಕಂಡಿಡಿದು ಅವಳನ್ನ ಇಲ್ಲಿಂದ ಒದ್ದು ಓಡಿಸ್ತೀನಿ. ಸ್ನೇಹನೇ ಈ ಮನೆ ಸೊಸೆ, ನಿನ್ನ ಹೆಂಡತಿಯಾಗಿ ಬರೋದು ಸ್ನೇಹನೇ ಅಂತ ಹೇಳ್ತಿರ್ತಾರೆ. ಇದು ನಾನು ಮಾಡ್ತಿರೋ ಪ್ರತಿಜ್ಞೆ, ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡಲ್ಲ, ಕಂಡಿಡ್ದೇ ಇಡ್ತೀನಿ, ಪ್ರೇಮನ ಮೊದಲು ಇಲ್ಲಿಂದ ಒದ್ದೋಡಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮಹೇಶ್ವರಿ ಹೊರಟೋಗ್ತಾರೆ. ನಂತರ ಇನ್ನೊಂದು ಕಡೆ ಪ್ರೇಮ ರೂಮಲ್ಲಿ ಟೆನ್ಷನಲ್ಲಿ ಹಾಗೆ ಓಡಾಡ್ತಿರ್ತಾರೆ. ಯಾಕೆ ಅಂತ ಅಂದರೆ ಅಲ್ಲಿಗೆ ಇನ್ನೊಬ್ಳು ರಾಣಿ ಅಂತ ಬಂದಿರ್ತಾಳೆ. ಈ ರಾಣಿ ಯಾರಪ್ಪ ಅಂತ ಅಂದರೆ ಬಾ ಬಾ ರಾಣಿ ಒಳಗೆ ಅಂತ ಗಾಬರಿಯಲ್ಲಿ ಅವಳನ್ನ ಕರೀತಾಳೆ. ಆಗ ಹಬ್ಬ ಸದ್ಯ ಯಾರೂ ನನ್ನನ್ನು ನೋಡಲಿಲ್ಲ ಅಂತ ಹೇಳ್ತಾರೆ. ರಾಣಿ, ನೀನು ಮಾಡಿದ ಉಪಕಾರದಿಂದ ನನಗಂತೂ ತುಂಬ ಸಹಾಯ ಆಯಿತು, ನಾನು ನನ್ನ ಜೀವನ ಇರೋವರೆಗೂ ಕೂಡ ನಾನು ನಿನ್ನನ್ನು ಮರೆಯಲ್ಲ ಅಂತ ಹೇಳ್ತಾರೆ. ಅವತ್ತು ರಾಮ್ ಮಾತಾಡಿಟ್ಟಂತಹ ಫೋನ್ನ ನೀನು ಏನಾದರೂ ತಂದುಕೊಡ್ಲಿಲ್ಲ, ನನಗೆ ಸಹಾಯ ಮಾಡಲಿಲ್ಲ ಅಂತ ಅಂದಿದ್ರೆ ನಾನು ಇವತ್ತು ರಾಮ್ನ ಮದುವೆಗೆ ಆಗ್ತಿರಲಿಲ್ಲ, ರಾಮ್ ನನ್ನಿಂದ ದೂರ ಆಗೋಗ್ತಿದ್ದ, ರಾಮ್ ರಾಮ್ನ ನಾನು ಕಳ್ಕೊಂಡ್ಬಿಡ್ತಿದ್ದೆ. ನೀನು ಮಾಡಿದ ಆ ಸಹಾಯದಿಂದ ನಾನು ಯಾವತ್ತೂ ಕೂಡ ಮರೆಯಲ್ಲ ಅಂತ ಹೇಳ್ತಾರೆ. ಆಗ ರಾಣಿ, ಅಯ್ಯೋ ನನಗೆ ತುಂಬ ಭಯ ಆಗ್ತಿದೆ, ಮಹೇಶ್ವರಿ ಅಮ್ಮ ಹೇಳ್ತಾಯಿದ್ರು ಹೇಳ್ತಿದ್ರು ಅಲ್ಲಿ ಫಸ್ಟು ಯಾರು ಮೆಸೇಜ್ನ ಕಳಿಸಿದ್ದು, ಹೆಂಗೆ ಗೊತ್ತಾಯಿತು ಅನ್ನೋದನ್ನು ಫಸ್ಟ್ ಕಂಡುಹಿಡಬೇಕು ಅಂತ ಹೇಳ್ತಿದ್ರು ಅಂತ ಹೇಳ್ತಾರೆ. ಏನಾಗಲ್ಲ, ನಾನು ಇದ್ದೀನಿ ತಾನೆ, ಈಗ ಮದುವೆ ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ ಆಯಿತಾ, ನಾನು ನಾನು ಇರೋವರೆಗೂ ಕೂಡ ಈ ರಹಸ್ಯನ ಯಾರಿಗೂ ಕೂಡ ಹೇಳಲ್ಲ, ನೀನೇನು ಹೆದರ್ಕೋಬೇಡ ಆಯಿತಾ, ನೀನು ಆರಾಮ್ಸೆಯಾಗಿ ಇರು ಆಯಿತಾ, ಈ ವಿಷಯ ಯಾವುದೇ ಕಾರಣಕ್ಕೂ ಹೇಳಲ್ಲ ಅಂತ ಹೇಳ್ಬಿಟ್ಟು ಯಾರಾದರೂ ನೋಡಿದರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ರಾಣಿ ಹೊರಟೋಗ್ತಾಳೆ. ನೋಡಿದರೆ ಕರೆಕ್ಟಾಗಿ ಕಲ್ಯಾಣಿ ಅಮ್ಮನೂ ಅಲ್ಲಿಗೆ ಕೂಡ ಬರ್ತಾರೆ, ಅವರು ಕೂಡ ಅಲ್ಲೇ ನಿಂತ್ಕೋತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಗೆ ಅಷ್ಟ ಪ್ಲೀಸ್ ಲೈಕ್ ಮಾಡಿ. Thank you.